ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯವಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅನೇಕ ಆಚಾರ ವಿಚಾರಗಳನ್ನು ಅನುಸರಿಸಿಕೊಂಡು ಬರ್ತೇವೆ. ಎಂದಿಗೂ ಕೂಡ ನಮ್ಮ ಸಂಪ್ರದಾಯ ಅಂತ ಬಂದಾಗ ಅನೇಕ ಪದ್ಧತಿಗಳನ್ನು ನಾವು ಪಾಲಿಸ್ತೇವೆ. ನಾವು ಎಷ್ಟೇ ದೊಡ್ಡವರಾದರೂ ಕೂಡ ನಮ್ಮ ಹಿರಿಯರು ನಡೆಸಿಕೊಂಡು ಬಂದಂಥ ಒಂದಷ್ಟು ಆಚಾರ ವಿಚಾರಗಳನ್ನು, ಪದ್ಧತಿಗಳನ್ನು ನಾವು ನಮಗೇ ಗೊತ್ತಿಲ್ಲದಂತೆ ರೂಢಿ ಮಾಡ್ಕೊಂಡಿರ್ತೀವಿ. ಇವತ್ತಿಗೂ ಎಷ್ಟೋ ದೇವರ ಆರಾಧನೆ ಮಾಡುವಾಗ ಕೆಲವೊಂದಷ್ಟು ಸಂಪ್ರದಾಯವನ್ನು ಮರೆಯದೆ ನಾವು ಪಾಲನೆ ಮಾಡ್ತೀವಿ. ಅದರಲ್ಲೂ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಹೀಗೆ ಹೋಗಬೇಕು, ಹೀಗೇ ಬರಬೇಕು, ಇಲ್ಲಿಗೇ ಹೋಗಬೇಕು, ಇಲ್ಲಿಗೇ ಬರಬೇಕು, ಈ ದಿಕ್ಕು ಆ ದಿಕ್ಕು, ವಾಸ್ತು ಇದೆಲ್ಲವನ್ನ ಕೂಡ ನಾವು ಪ್ರತಿನಿತ್ಯವೂ ನಮ್ಮ ಪ್ರತಿಯೊಂದು ಜೀವನದಲ್ಲಿಯೂ ಕೂಡ ನೋಡಿಕೊಂಡು ಮತ್ತು ನಡೆಸಿಕೊಂಡು ಬರ್ತಾ ಇದ್ದೀವಿ. ಆದರೆ ಎಷ್ಟೇ ಆಚಾರಗಳು ವಿಚಾರಗಳು ಇದ್ರೂ ಕೆಲವರಿಗೆ ಅದನ್ನು ಚಾಚು ತಪ್ಪದೆ ನಡೆಸಬೇಕು ಅನ್ನೋದು ಗೊತ್ತಿರುತ್ತೆ, ಆದರೆ ಯಾವ ಕಾರಣಕ್ಕೆ ಅನ್ನೋದ್ರ ಬಗ್ಗೆ ಅರಿವಿರೋದ್ರಿಲ್ಲ. ಅಂಥದ್ರಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಅನೇಕ ಪದ್ಧತಿಗಳನ್ನು ನಾವು ಯಾವತ್ತಿಗೂ ಮರೆತಿಲ್ಲ, ಯಾವತ್ತಿಗೂ ಅದನ್ನು ಅನುಸರಿಸಿಕೊಂಡೇ ಬರ್ತಾ ಇದ್ದೇವೆ. ಆ ಪೈಕಿ ನಿಮಗೆಲ್ಲ ನದಿಗೆ ನಾಣ್ಯವನ್ನು ಎಸೆಯುವಂಥ ಒಂದು ಪದ್ಧತಿಯ ಬಗ್ಗೆ ಗೊತ್ತಿರಬಹುದು. ಹೌದು, ನದಿಗೆ ಬಹಳಷ್ಟು ಮಂದಿ ಅಥವಾ ಹರಿಯುವ ನದಿಗೆ, ಹರಿಯುವ ನೀರಿಗೆ ಬಹಳಷ್ಟು ಮಂದಿ ನಾಣ್ಯವನ್ನು ಎಸೆತಾರೆ. ಆದರೆ ಈ ನಾಣ್ಯವನ್ನು ಯಾಕೆ ಎಸಿಬೇಕು, ಯಾಕೆ ಎಸೆಯುತ್ತಾರೆ, ಯಾರು ಎಸೆಯಬೇಕು, ಇದರಿಂದ ಆಗುವ ಲಾಭವೇನು, ಇದರ ಬಗ್ಗೆ ತುಂಬ ಜನಕ್ಕೆ ಅರಿವೇ ಇಲ್ಲ. ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸುವಂಥ ಪ್ರಯತ್ನವನ್ನು ಇವತ್ತು ನಾವು ಮಾಡ್ತಿದ್ದೇವೆ. ಹೌದು, ನಾನು ಮೊದಲೇ ಹೇಳಿದಂತೆ ನಮ್ಮಲ್ಲಿ ಒಂದಷ್ಟು ನಂಬಿಕೆಗಳು ಇದೆ. ಆ ನಂಬಿಕೆಗಳನ್ನು ಯಾವತ್ತಿಗೂ ನಾವು ಫಾಲೋ ಮಾಡ್ತೀವಿ, ಆದರೆ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವಿರೋದಿಲ್ಲ ಅಷ್ಟೇ. ಅದೇ ರೀತಿಯಾಗಿ ಪ್ರಾಚೀನ ಭಾರತೀಯ ನಾಗರಿಕತೆಯಲ್ಲಿ ಹಲವು ವಿಭಿನ್ನ ಪದ್ಧತಿಗಳು ಮತ್ತು ಆಚರಣೆಗಳನ್ನು ಪಾಲಿಸಿಕೊಂಡು ಬರಲಾಗ್ತಿದೆ. ನಾವು ವಿಶೇಷ ಸಂದರ್ಭಗಳಲ್ಲಾಗಿರಬಹುದು ಅಥವಾ ದಿನನಿತ್ಯದ ಜೀವನದಲ್ಲಾಗಿರಬಹುದು ಅನೇಕ ರೀತಿಯ ಆಚರಣೆಗಳನ್ನು ಪಾಲಿಸ್ತೇವೆ. ಕೆಲವೊಂದು ನಮ್ಮ ಪೂರ್ವಿಕರಿಂದ ನಮಗೆ ಬಂದಿರುವುದು ಸಂಪ್ರದಾಯಗಳಾಗಿದೆ. ಎಂದಿಗೂ ಜನರು ಇಂತಹ ಆಚರಣೆಗಳನ್ನು ಅನುಸರಿಸ್ತಾರೆ. ಇಂತಹ ಆಚರಣೆಗಳಲ್ಲಿ ನದಿಗೆ ನಾಣ್ಯಗಳನ್ನು ಎಸೆಯುವುದು ಕೂಡ ಒಂದಾಗಿದೆ. ನದಿಗೆ ನಾಣ್ಯಗಳನ್ನು ಎಸೆಯುವುದರ ಹಿಂದಿನ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಕಾರಣ ಏನು ಗೊತ್ತಾ? ನದಿಗೆ ನಾಣ್ಯಗಳನ್ನು ಎಸೆಯುವುದು ಧಾರ್ಮಿಕ ನಂಬಿಕೆಗಳು. ಕೆಲವೊಂದು ನಂಬಿಕೆಗಳ ಪ್ರಕಾರ ಗಂಗಾ, ಯಮುನಾ ಅಥವಾ ನರ್ಮದಾದಂತಹ ಪವಿತ್ರ ನದಿಗಳಿಗೆ ನಾಣ್ಯವನ್ನು ಹಾಕುವುದರಿಂದ ಹಲವಾರು ಪ್ರಯೋಜನಗಳನ್ನು ಪಡೀತಾರೆ ಎಂಬುದು ನಂಬಿಕೆ. ಇದಲ್ಲದೆ ಪವಿತ್ರ ನದಿಗಳಲ್ಲಿ ನಾಣ್ಯವನ್ನು ಎಸೆದ್ರೆ ಅದು ನಮಗೆ ಅದೃಷ್ಟ ಮತ್ತು ಸಮೃದ್ಧ ಜೀವನವನ್ನು ತರುತ್ತೆ ಅಂತ ಹೇಳಲಾಗತ್ತೆ. ಅದೃಷ್ಟವನ್ನ ಹೊಂದುವುದಕ್ಕಾಗಿ ಜನರು ನಾಣ್ಯವನ್ನ ತೆಗೆದುಕೊಂಡು ಅದನ್ನ ಹಣೆಯ ಮೇಲಿಟ್ಟು ದೇವರನ್ನ ಸ್ಮರಿಸಿ ಎರಡೂ ಕೈಗಳಿಂದ ಆ ನಾಣ್ಯಗಳನ್ನ ನದಿಗೆಸಿತಾರೆ.
ಇದಲ್ಲದೆ ನದಿಗೆ ನಾಣ್ಯವನ್ನ ಹಾಕೋದ್ರಿಂದ ಒಬ್ಬ ವ್ಯಕ್ತಿಯ ಪಾಪಗಳು ನಾಶ ಆಗತ್ತೆ ಎಂಬುದು ಜನರಲ್ಲಿರುವ ಸಾಮಾನ್ಯ ನಂಬಿಕೆ ಆಗಿದೆ. ಇದರಿಂದ ಅವರು ಯಾವುದೇ ಪಶ್ಚಾತ್ತಾಪದ ಭಾವನೆ ಇಲ್ಲದೆ ಜೀವನವನ್ನ ನಡೆಸಬಹುದಾಗಿದೆ. ನದಿಗಳಲ್ಲಿ ಅಮೂಲ್ಯವಾದದ್ದನ್ನ ಹಾಕೋದ್ರಿಂದ ಅದು ನಮ್ಮ ಆಸೆಗಳನ್ನ ಪೂರೈಸುತ್ತೆ ಅನ್ನೋದು ದಂತಕತೆ. ಹೌದು, ನದಿಗೆ ನಾಣ್ಯಗಳನ್ನ ಎಸೆಯುವುದರ ಧಾರ್ಮಿಕ ನಂಬಿಕೆಗಳನ್ನ ನಾವು ನೋಡ್ತಾ ಇದ್ವಿ. ಧಾರ್ಮಿಕವಾಗಿ ನಾವು ನದಿಗೆ ನಾಣ್ಯವನ್ನ ಎಸೆಯೋದ್ರಿಂದ ಪಾಪಕರ್ಮಗಳು ಹೋಗುತ್ತೆ ಮತ್ತು ನಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋದು ಬಲವಾದ ನಂಬಿಕೆ. ಈ ಎರಡು ಧಾರ್ಮಿಕ ಕಾರಣಗಳಿಂದ ನದಿಗೆ ನಾಣ್ಯವನ್ನ ಹಾಕ್ತಾರೆ. ನಮ್ಮಲ್ಲಿ ಯಾವುದೇ ಆಚಾರಗಳು, ವಿಚಾರಗಳು, ಪದ್ಧತಿಗಳು ಇದ್ರೂ ಅದಕ್ಕೆ ಒಂದು ಧಾರ್ಮಿಕ ಕಾರಣ ಇರುತ್ತೆ, ಇನ್ನೊಂದು ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ. ಹಾಗಿದ್ರೆ ನದಿಗೆ ನಾಣ್ಯವನ್ನ ಎಸೆಯೋದ್ರ ವೈಜ್ಞಾನಿಕ ಕಾರಣ ಏನಿರಬಹುದು ಅಂತ ನೋಡೋದಾದ್ರೆ, ಸುಮಾರು 1 ಸಹಸ್ರಮಾನದ ಹಿಂದಿನ ಪವಿತ್ರ ನದಿಗೆ ಹಣವನ್ನು ಎಸೆಯುವ ಪದ್ಧತಿಯು ವೈಜ್ಞಾನಿಕ ಹಿನ್ನೆಲೆಯನ್ನು ಹೊಂದಿದೆ. ಪ್ರಾಚೀನ ಕಾಲದಲ್ಲಿ ನಾಣ್ಯಗಳನ್ನು ವ್ಯತಿರಿಕ್ತವಾಗಿ ತಾಮ್ರ ಅಥವಾ ಇತರ ಅಮೂಲ್ಯ ಲೋಹಗಳಿಂದ ಮಾಡಲ್ಪಟ್ಟಿದೆ. ಹೆಚ್ಚುವರಿಯಾಗಿ ತಾಮ್ರದ ನಾಣ್ಯಗಳನ್ನು ನೀರಿನಲ್ಲಿ ಮುಳುಗಿಸುವುದು ಅಪಾಯಕಾರಿ ಸೂಕ್ಷ್ಮಜೀವಿಗಳ ನಾಶಕ್ಕೆ ಸಹಾಯ ಮಾಡುತ್ತೆ, ಮಾನವನ ಆರೋಗ್ಯವನ್ನು ರಕ್ಷಿಸುತ್ತದೆ. ಹಿಂದೆ ನೀರು ಶುದ್ಧೀಕರಣ ಯಂತ್ರಗಳು ಇರಲಿಲ್ಲ. ನದಿಯ ನೀರನ್ನೇ ಜನರು ಕುಡಿಯೋಕೆ ಬಳಸ್ತಾ ಇದ್ರು. ಹಾಗಾಗಿ ತಾಮ್ರದ ನಾಣ್ಯಗಳನ್ನು ಹಾಕುವ ಮೂಲಕ ನೀರಿನ ಶುದ್ಧೀಕರಣಕ್ಕೆ ಪ್ರಯತ್ನಿಸ್ತಾ ಇದ್ರು. ತಮ್ಮ ದೇಹಕ್ಕೆ ಪ್ರತಿದಿನ ತಾಮ್ರದ ಅಂಶಗಳ ಅವಶ್ಯಕತೆ ಎನ್ನುವ ಕಾರಣಕ್ಕಾಗಿ ಹಿಂದಿನ ಕಾಲದಲ್ಲಿ ಜನರು ನದಿಗೆ ನಾಣ್ಯಗಳನ್ನು ಎಸಿತಾ ಇದ್ರು. ತಾಮ್ರದಿಂದ ಇಷ್ಟು ಮಾತ್ರವಲ್ಲ, ಇನ್ನೂ ಅನೇಕ ಪ್ರಯೋಜನಗಳಿದೆ. ತಾಮ್ರದ ಲೋಹಗಳು ನೀರಿನ ಕೆಳಭಾಗದಲ್ಲಿ ಧೂಳಿನ ಕಣಗಳನ್ನು ಶೇಖರಿಸುತ್ತದೆ. ಇದರಿಂದ ದಿನನಿತ್ಯದ ಬಳಕೆಗೆ ಶುದ್ಧ ನೀರನ್ನು ಬಳಸಿಕೊಳ್ಳೋಕೆ ಇದು ಸಹಕಾರಿ ಆಗತ್ತೆ. ಸೊ ಇದು ಒಂದು ವೈಜ್ಞಾನಿಕ ಕಾರಣ. ಏನು ಧಾರ್ಮಿಕ ಕಾರಣವನ್ನ ಆಗಲೇ ಹೇಳಿದ ಹಾಗೇನೆ ನಮ್ಮ ಇಷ್ಟಾರ್ಥಗಳು ಈಡೇರಬೇಕು ಅಥವಾ ಮಾಡಿದಂಥ ಪಾಪಗಳು ನೀರಿನಲ್ಲಿ ತೊಳೆದು ಹೋಗಬೇಕು ಅಂದರೆ ನಮ್ಮ ಬಳಿ ಇರುವಂಥ ಅಮೂಲ್ಯವಾದಂಥ ನಾಣ್ಯವನ್ನ ಹಣೆಯ ಮೇಲೆ ಒತ್ತಿ ಹಿಡಿದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ನದಿಗೆ ಹಾಕೋದ್ರಿಂದ ಸಕಲವೂ ಒಳ್ಳೆಯದಾಗುತ್ತೆ ಅನ್ನೋದೊಂದು ಬಲವಾದ ನಂಬಿಕೆ ಇದೆ. ಇದು ಧಾರ್ಮಿಕ ಕಾರಣ. ನಮ್ಮ ಯಾವುದೇ ಪದ್ಧತಿ ಅಥವಾ ಆಚಾರ ವಿಚಾರ ಅಂತ ಬಂದಾಗ ಧಾರ್ಮಿಕ ಮತ್ತು ವೈಜ್ಞಾನಿಕ ಎರಡು ಕಾರಣಗಳು ಇದ್ದೇ ಇರುತ್ತೆ. ನಂಬುವುದು ಬಿಡುವುದು ಅದು ಅವರವರ ನಂಬಿಕೆಗೆ ಬಿಟ್ಟಂತ ವಿಚಾರ. ನಮಗೆ ನಂಬಬೇಕು ಅಂತ ಅನಿಸಿದ್ರೆ ಅದನ್ನು ನಂಬಬಹುದು. ಇದೆಲ್ಲ ಫೇಕ್, ಇದೆಲ್ಲ ಸುಳ್ಳು ಅಂತ ಹೇಳುವವರಿಗೆ ವೈಜ್ಞಾನಿಕ ಕಾರಣವನ್ನು ಆಲ್ರೆಡಿ ಕೊಟ್ಟಿದ್ದೇವೆ. ಈ ವೈಜ್ಞಾನಿಕ ಕಾರಣದಿಂದಾಗಿ ಹಿಂದೆ ನದಿಗೆ ಅಥವಾ ನೀರಿಗೆ ನಾಣ್ಯಗಳನ್ನು ಎಸಿತಾ ಇದ್ರು. ಈ ಉಪಯುಕ್ತ ಮಾಹಿತಿ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಬಹುದು.